Hello friends, welcome back to Ranjupooja Tech in Kannada channel. ನನ್ನಿವತ್ತಿನ topic ಏನು ಅಂತ ನೋಡೋದಾದರೆ ಫ್ರೆಂಡ್ಸ್, LPG ಸಿಲಿಂಡರ್ನ ಬೆಲೆ ಇಳಿಕೆ ಆಗಿದೆ. ಹೌದು ಫ್ರೆಂಡ್ಸ್, ಇದು ಖಂಡಿತವಾಗ್ಲೂ ಎಲ್ರಿಗೂ ಖುಷಿ ವಿಷಯ ಅಂತಲೇ ಹೇಳ್ಬೋದು. 2024ರ ಮಹಿಳಾ ದಿನಾಚರಣೆಯಂದು ಪ್ರಧಾನಮಂತ್ರಿಯವರು ಕೆಲವೊಂದು ನಿರ್ಧಾರನ ಎಲ್ಲರ ಕಡೆ ಶೇರ್ ಮಾಡ್ಕೊಂಡಿದ್ದಾರೆ. ಆ ಒಂದು ನಿರ್ಧಾರದಿಂದಾಗಿ ಲಕ್ಷಾಂತರ ಕುಟುಂಬಗಳ ಮೇಲಿನ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡುತ್ತೆ ಅಂತ ಪ್ರಧಾನಮಂತ್ರಿಯವರು ಹೇಳಿದ್ದಾರೆ. ಹಾಗಾದರೆ ಏನೇನು ನಿರ್ಧಾರವನ್ನು ತಗೊಂಡಿದ್ದಾರೆ, ಹಾಗಾದರೆ LPG ಸಿಲಿಂಡರ್ನ ಬೆಲೆ ಎಷ್ಟು ಮಟ್ಟಿಗೆ ಕಡಿಮೆ ಆಗ್ಬೋದು, ಎಷ್ಟು ಮೊತ್ತ ಕಡಿಮೆ ಆಗ್ಬೋದು ಅನ್ನೋ ಸಂಪೂರ್ಣ ಮಾಹಿತಿನ ಅವರು ಎಕ್ಸ್ನಲ್ಲಿ ಬರೆದು ಎಲ್ರಿಗೂ ತಿಳಿಸಿದ್ದಾರೆ, ಪೋಸ್ಟ್ ಮಾಡಿದ್ದಾರೆ. ಆದರೆ ಅವರು ಏನಂತೆ ಬರೆದಿದ್ದಾರೆ ಅದರೊಳಗಡೆ ಅನ್ನೋದನ್ನೆಲ್ಲ ಡೀಟೇಲಾಗಿ ನೋಡೋಣ. ನೋಡೋದಕ್ಕಿಂತ ಮುಂಚೆ ಇನ್ನೂ ಯಾರಾದ್ರು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಫಸ್ಟ್ ಟೈಮ್ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂತ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮಗೆ ಇನ್ನೂ ಹೆಚ್ಚಿನ ವೀಡಿಯೋಸ್ ಮಾಡೋದಕ್ಕೆ ಮೋಟಿವೇಶ್ನಲ್ ಆಗಿ ಸಿಗುತ್ತೆ. ಹಾಗೆ ಯಾರು ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಇನ್ನೂ ಯಾರು ಲೈಕ್ ಕೊಟ್ಟಿಲ್ಲ ಅಂದರೆ ಲೈಕ್ ಕೊಟ್ಟು ವಿಡಿಯೋ ನೋಡಿ. ಈಗ ವಿಡಿಯೋ ಶುರು ಮಾಡೋಣ ಬನ್ನಿ. ಫ್ರೆಂಡ್ಸ್, ನಾನು ಆಗಲೇ ಹೇಳ್ದಾಗೆ LPG ಸಿಲಿಂಡರ್ನ ಬೆಲೆ ಇತ್ತೀಚೆಗೆ ಸುದ್ದಿ ಆಗ್ತಿತ್ತು ಅಂತ, ಕಡಿಮೆ ಆಗುತ್ತೆ ಅನ್ನೋ ಸುದ್ದಿ ಆಗ್ತಿತ್ತು. ಆದರೆ ಅಂತಾರಾಷ್ಟ್ರೀಯ ಮಹಿಳಾ ದಿನದಂದು ಗೃಹ ಬಳಕೆ ಗ್ಯಾಸ್ ಸಿಲಿಂಡರ್ದ ಬೆಲೆನ ಕಡಿಮೆ ಮಾಡ್ತೀವಿ ಅಂತೇಳಿ ನರೇಂದ್ರ ಮೋದಿಯವರು ಶುಕ್ರವಾರ ಘೋಷಿಸಿದರು. ಹಾಗೆ ಗೃಹ ಬಳಕೆಯ ಗ್ಯಾಸ್ ಸಿಲಿಂಡರ್ ಬೆಲೆ ಎಷ್ಟು ಮಟ್ಟಿಗೆ ಕಡಿಮೆ ಮಾಡ್ಬೋದು ಹಣನ ಅಂತ ನೋಡೋದಾದರೆ 100 ರೂಪಾಯಿನ ಕಡಿಮೆ ಮಾಡ್ತೀವಿ ಅಂತೇಳಿ ಅವರು ಹೇಳಿದ್ದಾರೆ. ಹಾಗೆ ಈ ಒಂದು ನಿರ್ಧಾರದಿಂದಾಗಿ ಲಕ್ಷಾಂತರ ಕುಟುಂಬಗಳ ಮೇಲಿನ ಆರ್ಥಿಕ ಹೊರೆಯನ್ನು ಕಡಿಮೆ ಆಗ್ಬೋದು. ಹಾಗೆ ಈ ಒಂದು ಕ್ರಮ ವಿಶೇಷವಾಗಿ ದೇಶದ ಮಹಿಳೆಯರಿಗೆ ಪ್ರಯೋಜನವಾಗುತ್ತೆ ಅಂತೇಳಿ ಹೇಳಿದ್ದಾರೆ. ಮಹಿಳಾ ದಿನದಂದು ನಮ್ಮ ಸರ್ಕಾರವು LPG ಸಿಲಿಂಡರ್ನ ಬೆಲೆನ 100 ರೂಪಾಯಿರಷ್ಟು ಕಡಿಮೆ ಮಾಡಲು ನಿರ್ಧರಿಸಿತು. ಆದರೆ ಇದು ದೇಶಾದ್ಯಂತ ಲಕ್ಷಾಂತರ ಕುಟುಂಬಗಳ ಆರ್ಥಿಕ ಹೊರೆಯನ್ನು ಕಡಿಮೆ ಮಾಡೋಕ್ಕೋಸ್ಕರ ಇದೊಂದು ವಿಶೇಷ ನಮ್ಮ ನಾರಿ ಶಕ್ತಿಗೆ ಪ್ರಯೋಜನವನ್ನು ನೀಡುತ್ತದೆ ಅಂತೇಳಿ ಅವರು ಎಕ್ಸ್ನಲ್ಲಿ ಬರೆದು ತಿಳಿಸಿದ್ದಾರೆ. ಹಾಗೆ ಅದ್ರ ಜೊತೆ ಕೆಲವೊಂದು ವಿಷಯಗಳನ್ನು ಬರೆದು ತಿಳಿಸಿದ್ದಾರೆ. ಅದು ಏನು ಅಂತ ನೋಡೋಣ. ತಮ್ಮ ಸರ್ಕಾರ ಆರೋಗ್ಯಕರ ವಾತಾವರಣವನ್ನು ಖಚಿತಪಡಿಸಿಕೊಳ್ಳಲು ಬಯಸುತ್ತೇವೆ ಮತ್ತು ಕೇಂದ್ರದ ನಿರ್ಧಾರ ಮಹಿಳೆಯರನ್ನು ಸಬಲೀಕರಿಸಿಕೊಳ್ಳುತ್ತದೆ ಅಂತೇಳಿ ಪ್ರಧಾನಮಂತ್ರಿಯವರು ಬರೆದು ಪೋಸ್ಟ್ ಮಾಡಿದ್ದಾರೆ. ಹಾಗೆ ಅದ್ರ ಜೊತೆಗೆ ಅಡುಗೆ ಅನಿಲವನ್ನು ಹೆಚ್ಚು ಕೈಗೆಟುಕುವ ಮೂಲಕ ನಾವು ಕುಟುಂಬಗಳ ಯೋಗಕ್ಷೇಮವನ್ನು ಬೆಂಬಲಿಸುವ ಗುರಿಯನ್ನು ಹೊಂದಿದ್ದೇವೆ ಮತ್ತು ಆರೋಗ್ಯಕರ ವಾತಾವರಣವನ್ನು ಖಚಿತಪಡಿಸಿಕೊಳ್ಳುತ್ತೇವೆ. ಇದು ಮಹಿಳೆಯರ ಸಬಲೀಕರಣ ಮತ್ತು ಅವರ ಜೀವನ ಸುಲಭ ಖಾತ್ರಿಪಡಿಸುವ ಮತ್ತು ಬದ್ಧತೆಗೆ ಅನುಗುಣವಾಗಿದೆ ಅಂತ ಹೇಳಿ ಹೇಳಿದ್ದಾರೆ. ಆದರೆ ಕೆಲವೊಂದು ಬೇರೆ ವಿಷಯಗಳನ್ನು ಕೂಡ ಇದ್ರ ಜೊತೆ ಶೇರ್ ಮಾಡ್ಕೊಂಡಿದ್ದಾರೆ. ಏನು ಅಂದರೆ, ಉಜ್ವಲ ಯೋಜನೆ ಅಡಿಯಲ್ಲಿ ಯಾರು ಗ್ಯಾಸ್ ಸಿಲಿಂಡರ್ನು ತಗೊಂಡಿರ್ತಾರೆ ನೋಡಿ, ಬಡ ಮಹಿಳೆಯರಿಗೆ ಪ್ರತಿ LPG cylinder subsidy ಏಪ್ರಿಲಿಂದ 1ರಿಂದ ಮುಂದಿನ ಆರ್ಥಿಕ ವರ್ಷ ಈಗ ಸ್ಟಾರ್ಟ್ ಆಗ್ತಿದೆ. ಮುಂಚೆ ಎಲ್ಲ ನಮಗೆ ಸಬ್ಸಿಡಿ ಹಣ ಬರ್ತಿರಲಿಲ್ಲ. ಆದರೆ ಈಗ ಆರ್ಥಿಕ ವರ್ಷ ಏಪ್ರಿಲ್ ತಿಂಗಳಲ್ಲಿ ಆರ್ಥಿಕ ವರ್ಷ ಸ್ಟಾರ್ಟ್ ಆಗುತ್ತಲ್ವ, ಆ ತಿಂಗಳಲ್ಲಿ ನಮಗೆ ಸಬ್ಸಿಡಿ ಮುಖಾಂತರ 300 ರೂಪಾಯಿಗಳನ್ನ ಕೊಡ್ತೀವಿ ಅಂತೇಳಿ ಕೇಂದ್ರ ಸರ್ಕಾರದಿಂದ ಗುರುವಾರ ಘೋಷಿಸಲಾಯಿತು. ಆದರೆ ಕಳೆದ ವರ್ಷ ಸರ್ಕಾರ ವರ್ಷಕ್ಕೆ 12 ರಿಫಿಲ್ಗಳಂತೆ 14.2 ಕೆಜಿ ಸಿಲಿಂಡರ್ಗಳಿಗೆ 200 ರೂಪಾಯಿಗಳಂತೆ, ಪ್ರತಿ ಬಾಟಲಿಗೆ 300 ರೂಪಾಯಿಯಂತೆ ಅಕ್ಟೋಬರ್ನಲ್ಲಿ ಹೆಚ್ಚಿಸಿತು. ಆದರೆ ಹಾಗೆ ಪ್ರಸ್ತುತ ಹಣಕಾಸಿನ ವರ್ಷ ಬರೋದ್ರಿಂದ ಸಿಲಿಂಡರ್ಗೆ 300 ರೂಪಾಯಿ ಅಂತ ಸಬ್ಸಿಡಿ ಹಣವನ್ನು ನಮಗೆ ಕೊಡ್ತೀವಿ ಅಂತೇಳಿ ಹೇಳಿದ್ದಾರೆ. ಇದು ಮಾರ್ಚ್ 31ರಂದು ಕೊನೆಗೊಳ್ಳುತ್ತೆ. ನಮಗೆ ಸಬ್ಸಿಡಿ ಹಣ ಬರಲಾರ್ದು. ಏಪ್ರಿಲ್ನಿಂದ ನಮಗೆ ಸಬ್ಸಿಡಿ ಹಣ 300 ರೂಪಾಯಿ ಬರುತ್ತೆ. ಅದು ಯಾರಿಗೆ 300 ರೂಪಾಯಿ ಹಣ ಬರುತ್ತೆ ಅಂತ ಅಂದರೆ, ಉಜ್ವಲ ಯೋಜನೆ ಅಡಿಯಲ್ಲಿ ಯಾರು ಗ್ಯಾಸ್ ಸಿಲಿಂಡರ್ ಹೊಂದಿರ್ತಾರೆ ನೋಡಿ, ಅಂಥವ್ರಿಗಷ್ಟೇ ಈ ಒಂದು 300 ರೂಪಾಯಿ ಹಣ ಸಬ್ಸಿಡಿ ಬರೋದಕ್ಕೆ ಸಾಧ್ಯ. ಇಲ್ಲ ಅಂತಂದರೆ ಬೇರೆ ಸಿಲಿಂಡರ್ ಇದ್ದವ್ರದ್ದು 100 ರೂಪಾಯಿ ಹಣ ಇಳಿಕೆ ಆಗಿದೆ ಅಷ್ಟೇ, ಮಾಮೂಲಿ ಸಿಲಿಂಡರ್ಲಿ ವ್ಯತ್ಯಾಸ. ಇನ್ನು ಉಳಿದವ್ರಿಗೆಲ್ಲ 100 ರೂಪಾಯಿ. ಇನ್ನು ಇದು ಉಜ್ವಲ ಯೋಜನೆ ಅಡಿಯಲ್ಲಿ ತೊಗೊಂಡವ್ರಿಗೆ 300 ರೂಪಾಯಿ ಸಬ್ಸಿಡಿ ಹಣ ಬರುತ್ತೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟ ಆಗಿದ್ದರೆ ನಮ್ಮ ವಿಡಿಯೋಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕನನ್ನು ಕ್ಲಿಕ್ ಮಾಡಿ. ಬೆಲ್ ಐಕನ್ ಕ್ಲಿಕ್ ಮಾಡೋದ್ರಿಂದ ನಾವು ಹಾಕೋ ವಿಡಿಯೋಸ್ ನಿಮಗೆ ನೋಟಿಫಿಕೇಷನ್ ಮುಖಾಂತರ ಬರುತ್ತೆ. Thank you.